ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ದೃಷ್ಟಿ ದತ್ತ ಇಬ್ಬರನ್ನ ಕೂಡ ದೂರ ಮಾಡಬೇಕು ಅಂತ ಹೇಳಿ ಇಲ್ಲಿ ಶರು ಹೊಸ ಸಂಚನ್ನ ಹೂಡಿದ್ದಾರೆ. ಅದರ ಪ್ರಕಾರವಾಗಿ ದೃಷ್ಟಿ ಅಕ್ಕ ರೂಪ ಮನೆಗೆ ಬರ್ತಿದ್ದಾರೆ. ಇಲ್ಲಿ ದೃಷ್ಟಿ ತನ್ನ ಅಕ್ಕ ಬರ್ತಾರೆ ಅಂತ ತುಂಬ ಮುದ್ದಾಗಿ ರೆಡಿ ಆಗಿದ್ದಾರೆ. ಈ ಕಡೆ ದತ್ತ ಕೂಡ ದೃಷ್ಟಿಯ ಮೇಲೆ ಪ್ರೀತಿಯನ್ನೇ ತೋರಿಸ್ತಿದ್ದಾರೆ. ಇಲ್ಲಿ ದತ್ತ ಪ್ರೀತಿ ಮಾಡ್ತಿದ್ದಾರೆ ಅನ್ನೋದು ದೃಷ್ಟಿಗೂ ಗೊತ್ತಾಗ್ತದೆ. ಆದರೂ ಕೂಡ ಇಲ್ಲಿ ದತ್ತ ಅದನ್ನ ಪ್ರೀತಿ ಅಂತ ಅನ್ಕೋಬೇಡ, ಹಾಗೆ ಹೀಗೆ ಅಂತಾನೆ ಹೇಳ್ತಾರೆ. ತನ್ನ ಪ್ರೀತಿಯ ಮಡದಿಗೆ ಮಲ್ಲಿಗೆ ಹೂವನ್ನ ಕೂಡ ತಂದು ಮುಡಿಸ್ತಾರೆ. ತದನಂತರ ಆತ ಕಡೆ ಬಜರಂಗಿಗೆ ನೇತ್ರ ಮೇಲೆ ಲವ್ ಆಗ್ಬಿಡಿದ. ಸೀರೆ ಉಟ್ಟು ಬಂದ ನೇತ್ರನ ನೋಡಿದ ಬಜರಂಗಿ ಕಳೆದೋಗ್ಬಿಡ್ತಾರೆ. ಬಜರಂಗಿ ದತ್ತಂಗೆ ಸತ್ಯ ಹೇಳಬೇಕು ಅನ್ಕೊಂಡ್ರು, ಬಟ್ ಬಂದು ಕೇಳಿದಾಗ ಸತ್ಯ ಹೇಳೋಕ್ಕಾಗಿಲ್ಲ ಬಜರಂಗಿಗೆ. ಆದ್ರೆ ಇಲ್ಲಿ ನೇತ್ರನ ಮರೆಯೋಕ್ಕಾಗ್ತಿಲ್ಲ. ನೇತ್ರನ ನೋಡಿದ್ದೆ ಕಳೆದು ಹೋಗಿ ರೊಮ್ಯಾಂಟಿಕ್ ಹೀರೋ ಆಗ್ಬಿಟ್ಟಿದ್ದಾರೆ ನಮ್ಮ ಪ್ರೀತಿಯ ಬಜರಂಗಿ ಅವರು. ತದನಂತರ ಈತ ಕಡೆ ಸೈಲೆಂಟ ಇಲ್ಲಿ ದೃಷ್ಟಿ ಅಕ್ಕ ಬರ್ತಾರೆ. ದೃಷ್ಟಿ ತುಂಬ ಖುಷಿಯಾಗಿದ್ದಾಳೆ ಅಂತ ಖುಷಿಯಾಗಿದ್ದಾರೆ. ಬಟ್ ಎಲ್ಲರೂ ಕೂಡ ಇರಬೇಕಿದ್ರೆ ಸೀಮಾ ಅಲ್ಲಿಗೆ ರಾಜು ಜೊತೆ ಎಂಟ್ರಿ ಕೊಡ್ತಾಳೆ. ರಾಜು ಜೊತೆ ಸೀಮಾ ಬರ್ತಿದ್ದಾಗೆ ಸೀಮಾನ ನೋಡಿದ ಅಲ್ಲಿ ಹೇಮಾ ಗಂಡ, ಇದು ಸೀಮಾ ಅಲ್ಲ, ನಿಮ್ಮ ಅಣ್ಣನ ಹಳೆ ಲವರ್ ಅಂದಾಗ, ಹೌದು, ಇವಳು ಜೊತೆಗೆ ಸೀಮಾನೇ ರೂಪ, ರೂಪಾನೇ ದೃಷ್ಟಿ ಅಕ್ಕ, ಇದು ದೃಷ್ಟಿ ಗೊತ್ತಿಲ್ಲ, ಅಕ್ಕ ಎಂಥ ಮಾಸ್ಟರ್ ಸ್ಟ್ರೋಕ್ ಕೊಟ್ಲು ಅಲ್ವಾ ಅಂತ ಹೇಳಿ ಹೇಮಾ ಹೇಳ್ತಿದ್ದಾಳೆ. ಹೌದು ಹೌದು, ನಿಜವಾಗ್ಲೂ ಇದು ಮಾಸ್ಟರ್ ಸ್ಟ್ರೋಕೆ ಅಂತ ಹೇಳ್ತಿದ್ದಾರೆ. ಈ ಕಡೆ ದತ್ತನ ಮುಂದೆ ಸೀಮಾ ಫೋಟೋ ಕೆಳಗಡೆ ಬಿದ್ದಿದೆ ರೂಮ್ನಲ್ಲಿ, ಬಟ್ ಅದನ್ನು ತಗೊಳಕ್ ಹೋಗ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಸೀಮಾ ಬರ್ತಾಳೆ. ದೃಷ್ಟಿ ಬಂದಿದೆ ಸೀಮಾನ ನನ್ನ ಅಕ್ಕ ರೂಪ ಅಂತ ಹೇಳಿ ಪರಿಚಯ ಮಾಡಿಕೊಟ್ಟಾಗ ಸೈಲೆಂಟ್ ಶಾಕ್ ಆಗ್ತಾರೆ, ಏನದು ಸೀಮಾ ರೂಪನ ಅಂತ ಹೇಳಿ. ಆಗ ಕಿಶೋರ್ ಅವರು ಮಾತಾಡಬೇಡ, ದೃಷ್ಟಿ ಗೊತ್ತಿಲ್ಲ, ಈ ವಿಷಯ ಹೇಳ್ಬೇಡ ಅಂತ ಕಣ್ಸನ್ನೆ ಮಾಡ್ತಾರೆ ಸೈಲೆಂಟ್ಗೆ. ನಂತರ ದೃಷ್ಟಿ ಹೋಗು, ದತ್ತ ಕರೀತಿದ್ರು, ದತ್ತ ಬಾಯ್ ಅಂತದಾಗೆ ದೃಷ್ಟಿ ರೂಮಿಗೆ ಹೋಗಿದೆ, ಅಕ್ಕ ಬಂದಿದ್ದಾಳೆ ಬನ್ನಿ ಅಂತ ಹೇಳಿ ಫೋಟೋ ನೋಡೋಕೆ ಹೋಗ್ತಿದ್ರ, ಡೈರೆಕ್ಟಾಗಿ ನೋಡೋರಂತೆ ಬನ್ನಿ ಅಂತ ದೃಷ್ಟಿ ದತ್ತನನ್ನ ಕರ್ಕೊಂಡು ಬರ್ತಿದ್ದಾಳೆ. ಇತ್ತ ಕಡೆ ದತ್ತ ದೃಷ್ಟಿ ಅಕ್ಕ ರೂಪಾಳನ್ನ ನೋಡಿದ್ದೆ ರೂಪಾನೇ ಸೀಮಾನ ಅಂತ ಕುಸ್ತು ಹೋಗ್ತಿದ್ದಾರೆ. ಇಲ್ಲಿ ದೃಷ್ಟಿ, ನಿನ್ನ ಅಕ್ಕ ಬಂದಿರೋದು ನಿನ್ನ ಕಾಪಾಡೋಕಲ್ಲ, ನಿನ್ನ ಕಥೆಯನ್ನ ಮುಗಿಸೋದಕ್ಕೆ, ನಿಜವಾಗ್ಲೂ ನಿನಗೆ ಕಾಟ ಕೊಡೋದಕ್ಕೆ. ಅವಳ ಮೊದಲ ಕೆಲಸ ಏನು ಗೊತ್ತಾ? ದತ್ತನ ಕಥೆಯನ್ನ ಮುಗಿಸೋದು ಅಂತ ಶರು ಅನ್ಕೊಂಡಿದ್ದೆ ಇವತ್ತೇ ನಿಮ್ಮ ಕೊನೆಯ ದಿನ ಅಂತ ಅನ್ಕೊಂಡು ಖುಷಿ ಪಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ದೃಷ್ಟಿಗೆ ಸೀಮಾನೇ ರೂಪ ಅನ್ನೋ ಸತ್ಯ, ರೂಪಾನೇ ಸೀಮಾ ಅಂತಕ್ಕಂಥ ಸತ್ಯ ಗೊತ್ತಾಗತ್ತಾ? ದತ್ತ ಗೊತ್ತಾಗ್ತಿದ್ದಾಗೆ ಏನ್ ಮಾಡಬಹುದು? ಇಲ್ಲಿ ಸೀಮಾ ನಿಜವಾಗ್ಲೂ ದತ್ತನ ಕಥೆಯನ್ನ ಮುಗಿಸ್ತಾರ ಅಥವಾ ಶರುಗೆ ತಿರುಗೇಟನ್ನ ಕೊಟ್ಟು ಇಲ್ಲಿ ಗುರುಗೆ ತಿರುಮಂತ್ರವನ್ನ ಹಾಕ್ತಾಳೆ ಸೀಮಾ? ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.